Agni, forever on fire.
ಗಣಪತಿಯ ವಿಸರ್ಜನೆ ವೇಳೆ ಪಟಾಕಿ ಸಿಡಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿರಿಕ್ ಆಗಿದೆ. ಮೈಸೂರಿನಲ್ಲಿ ತಡರಾತ್ರಿ ಎರಡು ಗುಂಪುಗಳ ಮಧ್ಯೆ ಗಲಾಟೆಯಾಯಿತು. ಅದು ಕೂಡ ಪಟಾಕಿ ಸಿಡಿಸುವ ವಿಚಾರಕ್ಕೆ. ಹುಣಸೂರು ತಾಲೂಕಿನ ಕಲ್ಕುಣಿಕೆ ಗ್ರಾ ಬಡಾವಣೆಯ ಮಾರಿಗುಡಿ ಬೀದಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಪಟಾಕಿಯನ್ನ ಒಡಿಬಾರದು ಅಂತ ಮನವಿ ಮಾಡಿದ್ರೂ ಕೂಡ ಯುವಕರ ಗುಂಪು ಕೇಳಲೇ ಇಲ್ಲ. ಪಟಾಕಿ ಹೊಡಿಬೇಡಿ, ಇದರಿಂದ ನಮಗೆ ಸಮಸ್ಯೆ ಆಗತ್ತೆ ಅಂತ ಕೆಲವರು ಮನವಿ ಮಾಡಿದ್ರು. ಆದರೂ ಕೂಡ ಯುವಕರ ಗುಂಪು ಕೇಳಲೇ ಇಲ್ಲ, ಪಟಾಕಿಯನ್ನು ಹೊಡೆದ್ರು. ಇನ್ನು ಪಟಾಕಿ ಹೊಡೆದಂತಹ ಕಾರಣಕ್ಕೆ ಎರಡು ಗುಂಪಿನ ನಡುವೆ ಗಲಾಟೆ ಕೂಡ ನಡೀತು. ಒಂದು ಗುಂಪಿನಿಂದ ಸಂಗೊಳ್ಳಿ ರಾಯಣ್ಣ ಪರವಾಗಿ ಘೋಷಣೆಯನ್ನ ಕೂಗಿದ್ರೆ, ಮತ್ತೊಂದು ಗುಂಪಿನ ಪರವಾಗಿ ವಾಲ್ಮೀಕಿ ಪರವಾಗಿ ಘೋಷಣೆಯನ್ನ ಕೂಗಿದ್ದಾರೆ. ಮತ್ತೊಂದು ಗುಂಪಿನವರು ಸಂಗೊಳ್ಳಿ ರಾಯಣ್ಣನ ಒಂದು ಘೋಷಣೆಗೆ ವಿರುದ್ಧವಾಗಿ ವಾಲ್ಮೀಕಿ ಪರವಾಗಿ ಘೋಷಣೆ ಕೂಗಿದ್ದಾರೆ. ಎರಡೂ ಗುಂಪಿನ ನಡುವೆ ತಳ್ಳಾಟ, ನೂಕಾಟ, ಮಾತಿನ ಚಕಮಕಿ ಎಲ್ಲವೂ ಕೂಡ ನಡೆದು ಹೋಯಿತು. ಇದಾದ ಬಳಿಕ ಎರಡೂ ಗುಂಪುಗಳನ್ನ ಚದುರಿಸಿದ್ದಾರೆ ಪೊಲೀಸರು. ನೋಡಿ ಹೆಸರು ಹೇಗಿದೆ, ಒಂದು ವಾಲ್ಮೀಕಿ ಪರವಾಗಿ ಘೋಷಣೆ ಕೂಗಿದ್ದಾರೆ, ಮತ್ತೊಂದು ಸಂಗೊಳ್ಳಿ ರಾಯಣ್ಣ ಪರವಾಗಿ ಘೋಷಣೆ. ಇವ್ರಿಗೆಲ್ಲ ನೈತಿಕತೆ ಇದೆ ಏನ್ರಿ? ಸಂಗೊಳ್ಳಿ ರಾಯಣ್ಣ ಪರವಾಗಿ ಘೋಷಣೆ ಕೂಗುವಂತ ಒಂದು ನೈತಿಕತೆ ಇದೆಯಾ? ವಾಲ್ಮೀಕಿಯವರ ಬಗ್ಗೆ ಇವ್ರಿಗೇನಾದ್ರೂ ಗೊತ್ತಾ? ಈ ಸಮಾಜವನ್ನು ಸುಧಾರಣೆ ಮಾಡೋದಕ್ಕೆ ಅಂತ ಬಂದವರು ಒಬ್ರು, ಮತ್ತೊಂದೆಡೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರು ಕೊಡದಂತಹ ಒಂದು ಕೊಡುಗೆಯನ್ನು ಕೊಟ್ಟದಂತಹ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ, ಅವರ ಹೆಸರಿನಲ್ಲಿ ಇವರು ಪಟಾಕಿ ಸಿಡಿಸೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಭೆಗೆ ಇಳಿತಾರೆ, ಆ ಒಬ್ರಿಗೊಬ್ರು ಹೊಡೆದಾಟಕ್ಕೆ ಇಳಿತಾರೆ, ಘರ್ಷಣೆಗೆ ಇಳಿತಾರೆ. ಇವರೆಲ್ಲರನ್ನ ನೋಡಿದಾಗ ಸಮಾಜವನ್ನು ಸುಧಾರಣೆ ಮಾಡೋದಕ್ಕೆ ಅಂತ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರ ಬಗ್ಗೆ ಕಿಂಚಿತ್ತು ಇವ್ರಿಗೆ ಗೊತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ.